11 ದಿನ ಇ.ಡಿ ಕಸ್ಟಡಿಯಲ್ಲಿದ್ರೂ ಕೂಡ ಮುಗಿತಾ ಇಲ್ಲ ಪಪ್ಪಿಯ ವಿಚಾರಣೆ. ಜನಪ್ರತಿನಿಧಿಗಳ ಕೋರ್ಟ್ಗೆ ಶಾಸಕ ವೀರೇಂದ್ರ ಪಪ್ಪಿಯನ್ನ ಹಾಜರುಪಡಿಸಿದ್ದಾರೆ. ಕಸ್ಟಡಿ ಅಂತ್ಯವಾಗಿರುವಂತಹ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಇ.ಡಿ ಅಧಿಕಾರಿಗಳು. ಜನಪ್ರತಿನಿಧಿಗಳ ಕೋರ್ಟ್ಗೆ ಶಾಸಕ ವೀರೇಂದ್ರ ಪಪ್ಪಿಯನ್ನ ಹಾಜರುಪಡಿಸಿದ್ದಾರೆ. ಇ.ಡಿ ಕಸ್ಟಡಿ ಅಂತ್ಯವಾಗಿರುವಂತಹ ಹಿನ್ನೆಲೆಯಲ್ಲಿ ಕೋರ್ಟ್ಗೀಗ ಹಾಜರುಪಡಿಸಿದ್ದಾರೆ. ವೀರೇಂದ್ರ ಪಪ್ಪಿಗೆ ಜೈಲ, ಇ.ಡಿ ಕಸ್ಟಡಿನ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ನಿರ್ಧಾರ ಆಗುತ್ತೆ. ಬಗೆದಷ್ಟು ಹೊರ ಬರ್ತಾ ಇದೆ ಪಪ್ಪಿ ವೀರೇಂದ್ರನ ಅಕ್ರಮ ವ್ಯವಹಾರಗಳು. ವಿಚಾರಣೆ ವೇಳೆ ಬಾಯೇ ಬಿಡ್ತಾ ಇರುವಂತೆ ಶಾಸಕ veerendra puppy. ಕಸ್ಟಡಿಯ ಅವಧಿ ಅಂತ್ಯವಾಗಿರುವಂತಹ ಹಿನ್ನೆಲೆಯಲ್ಲಿ ಇ.ಡಿ ಅಧಿಕಾರಿಗಳು ಸದ್ಯ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗುತ್ತೆ ಅಧಿಕಾರಿಗಳು ವಾಪಸ್ ಕಸ್ಟಡಿಗೆ ಪಡಿತಾರಾ ಅಥವಾ ಮತ್ ಜೈಲಿಗೆ ಹೋಗ್ತಾರಾ, ಕೋರ್ಟ್ ಯಾವ ಆದೇಶವನ್ನ ಕೊಡುತ್ತೆ ಅನ್ನೋದು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗುತ್ತೆ. ಮತ್ತೊಂದ್ ಕಡೆ ಇ.ಡಿ ಅಧಿಕಾರಿಗಳು ಹೇಳ್ತಾ ಇರೋದು, ವಿಚಾರಣೆ ಹೊತ್ತಿನಲ್ಲಿ ಏನು ಕೇಳಿದ್ರು ಕೂಡ ಬಾಯ್ ಬಿಡ್ತಾ ಇಲ್ಲ ಅಂತೆ ಶಾಸಕ veerendra puppy. ಅಕ್ರಮ ವ್ಯವಹಾರಗಳಾಗಿದೆ. ಜೊತೆಯಲ್ಲಿ ಅಧಿಕಾರಿಗಳು ದಾಳಿ ಮಾಡಿದಂತ ಸಂದರ್ಭದಲ್ಲಿ ನಗದೆಲ್ಲವೂ ಕೂಡ ಸಿಕ್ಕಿತ್ತು. 9 ಆಪ್ಗಳ ಮೂಲಕ ನಡೆದಿದೆಯಂತೆ ಅಕ್ರಮ ವ್ಯವಹಾರ. ಕೋಟ್ಯಾಂತರ ರೂಪಾಯಿ ಹಣದ ಮೂಲವೇ ಹೇಳ್ತಾ ಇರುವಂತೆ ಪಪ್ಪಿ ಎಲ್ಲಿಂದ ಬಂತು ಅಂತ. ಈ ಹಿನ್ನೆಲೆ ಮತ್ತೆ ಕಸ್ಟಡಿಗೆ ಕೊಡುವಂತೆ ಇ.ಡಿ ಪರ ವಕೀಲರು ವಾದ ಮಾಡ್ತಿದ್ದಾರೆ ಕೋರ್ಟ್ನಲ್ಲಿ. ಜನಪ್ರತಿನಿಧಿಗಳ ಕೋರ್ಟ್ಗೆ ಪಪ್ಪಿ ವೀರೇಂದ್ರನನ್ನ ಈಗ ಹಾಜರುಪಡಿಸಿದ್ದಾರೆ ಅಧಿಕಾರಿಗಳು. ಇ.ಡಿ ವಿಚಾರಣೆಗೆ ಪಪ್ಪಿ ವೀರೇಂದ್ರ ಸಹಕಾರವನ್ನ ನೀಡ್ತಾ ಇಲ್ಲ. ವೀರೇಂದ್ರ ಮನೆ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಕೋಟ್ಯಾಂತರ ಹಣ ಪತ್ತೆಯಾಗಿತ್ತು. ಕಂತು ಕಂತು ನಗದು ನಗದು ಎಲ್ಲ ಏನು ಹವಾಲ ಹಾಗೂ ಆಪ್ಗಳ ಮೂಲಕ ಅಕ್ರಮ ಹಣ ವರ್ಗಾವಣೆಯಾಗಿದೆ. ಹಣದ ವ್ಯವಹಾರದ ಬಗ್ಗೆ veerendra puppy ಬಾಯ್ ಬಿಡ್ತಿಲ್ಲ. ವ್ಯವಹಾರಗಳು ಹೇಗ್ ಮಾಡಿದ್ರು, ಅದರ ಮೂಲ ಏನು, ಈ ಸಂಬಂಧಪಟ್ಟಂತೆ ವಿಚಾರಣೆ ಹಂತದಲ್ಲಿ ಏನೇನು ಕೂಡ ಬಾಯ್ ಬಿಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಡಿಜಿಟಲ್ ವ್ಯವಹಾರದ ಬಗ್ಗೆ ಪಪ್ಪಿ ಮಾಹಿತಿ ಕೊಡಬೇಕು, ಆದ್ರೆ ಪಪ್ಪಿ ಹಣದ ಬಗ್ಗೆ, ಆ ವಹಿವಾಟಿನ ಬಗ್ಗೆ ಮಾಹಿತಿನೇ ಕೊಡ್ತಾ ಇಲ್ಲ ಅನ್ನೋದು ಇ.ಡಿ ಅಧಿಕಾರಿಗಳ ಪರ ಇರುವಂತ ವಕೀಲರು ವಾದ ಇದು. ಈ ಹಿನ್ನೆಲೆಯಲ್ಲಿ ಮತ್ತೆ ಕಸ್ಟಡಿ ಕೊಡುವಂತೆ ಇ.ಡಿ ಪರ ವಕೀಲರು ನ್ಯಾಯಾಧೀಶರ ಮುಂದೆ ತಮ್ಮ ವಾದವನ್ನ ಮಂಡಿಸುತ್ತಿದ್ದಾರೆ. ಯಾವುದೇ ರೀತಿ ಮಾಹಿತಿ ಕೊಡ್ತಾ ಇಲ್ಲ, ತನಿಖೆ ಸಂದರ್ಭದಲ್ಲಿ ವಿಚಾರಣೆ ಹಂತದಲ್ಲಿ ಏನು ಕೇಳಿದ್ರು ಕೂಡ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಈ ಹಿನ್ನೆಲೆ ಮತ್ತೆ ಕಸ್ಟಡಿ ಕೊಡಿ, ಮತ್ತಷ್ಟು ವಿಚಾರಣೆ ಮಾಡಬೇಕು, ತನಿಖೆ ಸಾಗಬೇಕು ಅನ್ನೋದಾಗಿ ಇ.ಡಿ ಪರ ವಕೀಲರು ವಾದ ಮಾಡ್ತಿದ್ರೆ, ಇ.ಡಿ ವಾದಕ್ಕೆ ಪ್ರತಿವಾದವನ್ನ veerendra puppy ಅವರ ಪರ ಇರುವಂತ ವಕೀಲರು ಮಾಡ್ತಿದ್ದಾರೆ. ವಾದ ಪ್ರತಿವಾದ ತೀವ್ರ ಆಗ್ತಿದೆ. ಇನ್ನು ಪಪ್ಪಿ ವೀರೇಂದ್ರ ತನಿಖೆಗೆ ಸಹಕಾರ ನೀಡ್ತಾ ಇಲ್ಲ ಅನ್ನೋದು ಸುಳ್ಳು ಅನ್ನೋದಾಗಿ ವೀರೇಂದ್ರ ಅವರ ಪರ ಇರುವಂತ ವಕೀಲರು ವಾದ ಮಾಡ್ತಿದ್ದಾರೆ. ಅಂದ್ರೆ ಈಗಾಗ್ಲೇ 11 ದಿನ ಇ.ಡಿ ಕಸ್ಟಡಿಯಲ್ಲಿ ವಿಚಾರಣೆ ಮುಗ್ದಿದೆ. ಈಗ ಮತ್ತೆ ಇ.ಡಿ ಕಸ್ಟಡಿ ಕೇಳೋದು ಅರ್ಥ ಇಲ್ಲ ಇದರಲ್ಲಿ. ನ್ಯಾಯಾಂಗ ಬಂಧನಕ್ಕೆ ಕೊಡಿ ಅನ್ನೋದಾಗಿ ಪಪ್ಪಿ ಪರ ವಕೀಲರು ನ್ಯಾಯಾಧೀಶರ ಮುಂದೆ ಈ ವಿಚಾರವನ್ನ ಎತ್ತುತ್ತಿದ್ದಾರೆ. ವಕೀಲ ಚಂದ್ರಮೌಳಿ ವಾದವನ್ನು ಮಾಡ್ತಿರೋದು. ಏನು ವೀರೇಂದ್ರ ಪಪ್ಪಿಗೆ ಜೈಲಾಗತ್ತಾ ಅಥವಾ ಇ.ಡಿ ಕಸ್ಟಡಿಗೆ ತಗೊಳ್ತಾರಾ, ಕೋರ್ಟ್ ಯಾವ ತೀರ್ಮಾನವನ್ನ ಕೊಡುತ್ತೆ ಅನ್ನೋದು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಿರ್ಧಾರ ಆಗುತ್ತೆ. ಒಟ್ನಲ್ಲಿ ಇ.ಡಿ ಅಧಿಕಾರಿಗಳು ಕೋರ್ಟ್ ಹಾಜರುಪಡಿಸಿದ್ದಾರೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಾದ ಪ್ರತಿವಾದಗಳು ಸಾಗ್ತಿದೆ. ಅಂದ್ರೆ 11 ದಿನ ಆಯ್ತು ಈಗಾಗಲೇ ಕಸ್ಟಡಿಗೆ ಪಡ್ಕೊಂಡಿದ್ರು. ಕಸ್ಟಡಿಗೆ ಪಡ್ಕೊಟ್ಟಿರುವಂತ ಅವಧಿ ಮುಕ್ತಾಯ ಆಗಿರೋ ಹಿನ್ನೆಲೆಯಲ್ಲಿ ಇವತ್ತು ವಾಪಸ್ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಆ ಸಂದರ್ಭದಲ್ಲಿ ಇ.ಡಿ ಅಧಿಕಾರಿಗಳು ಮಾಡ್ತಾ ಇರುವಂತ ವಾದ ಏನ್ ಕೇಳಿದ್ರೆ, ಮನೆಯನ್ನ ರೈಡ್ ಮಾಡಿದಂತ ಸಂದರ್ಭದಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿತ್ತು. ಜೊತೆಯಲ್ಲಿ ಈ ಹಣವನ್ನ ಹೆಂಗ್ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಅದರ ಹಿಂದೆ ಯಾರಿದ್ದಾರೆ, ಅದರ ಮೂಲ ಏನು, ಈ ವ್ಯವಹಾರದ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ರೆ ಯಾವುದು ಕೂಡ ಬಾಯಿ ಬಿಡ್ತಾ ಇಲ್ಲ. ನಮ್ಮ ತನಿಖೆಗೆ, ನಮ್ಮ ವಿಚಾರಣೆಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಬಾಯಿನೇ ಬಿಡ್ತಿಲ್ಲ ಇವರು. ಇನ್ನಷ್ಟು ತನಿಖೆ ಮಾಡಬೇಕು, ವಿಚಾರಣೆಗಳಾಗಬೇಕು, ಹೀಗಾಗಿ ಮತ್ತೆ ಕಸ್ಟಡಿಗೆ ಬೇಕು ಅನ್ನೋದಾಗಿ ಕೇಳ್ತಿದ್ರೆ ಇದಕ್ಕೆ veerendra puppy ಅವರ ಪರ ವಕೀಲರು ಅವರು ಕೂಡ ವಾದ ಮಾಡ್ತಿದ್ದಾರೆ. ಅಂದ್ರೆ ಈಗಾಗ್ಲೇ 11 ದಿನ ಆಗ ಹೋಗಿದೆ, ಈಗ ಮತ್ತೆ ಕಸ್ಟಡಿ ಕೇಳೋದ್ರಲ್ಲಿ ಸರಿಯಾಗಿ ಅರ್ಥ ಇಲ್ಲ, ನ್ಯಾಯಾಂಗ ಬಂಧನ ಕೊಟ್ಟುಬಿಡಿ, ವಿಚಾರಣೆ ಬೇಡ ಅನ್ನೋದಾಗಿ ಅವರು ವಾದ. ಬಟ್ ಈ ಪ್ರಕರಣ ಬಹಳಷ್ಟು ಸೂಕ್ಷ್ಮವಾಗಿ ಗಮನಿಸಬೇಕು. ಓರ್ವ ಜನಪ್ರತಿನಿಧಿ, ಶಾಸಕ, ಕೋಟಿ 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 ಹಣ ಸಿಕ್ಕಿತ್ತು ರೈಡ್ ಮಾಡಿದಂತ ಸಂದರ್ಭದಲ್ಲಿ. ಕೆಸಿನೋ ಅದು ಕೇಳ ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ, ಗೋವಾ ಸೇರಿದಂತೆ ಇತರ ಭಾಗದಲ್ಲೂ ಕೂಡ ಸಿಕ್ಕಿತ್ತು.